ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಏನು ನೋಡ್ತಿದ್ರೆ ಎರಡು ವರ್ಷದ ಅಡಿಕೆ ಗಿಡಗಳು ನೋಡ್ಬೋದು. ಹೊಲ ತುಂಬ ಕಳೆ ಇದೆ. ಈಗ ಬೇಸಾಯ ಓಡಿಸ್ಬೇಕು, ಮುಂಗಾರು ಮಳೆ ಬಂದಿದೆ. ಈ ಬೇಸಿಗೆ ಕಾಲದಲ್ಲಿ ಏನಾಯ್ತು ಅಂದರೆ ನಿಮಗೆ ಗೊತ್ತಿದೆ, ಈ ವರ್ಷ ಎಲ್ಲ ಕಡೆನೂ ಅಂತರ್ಜಲ ಮಳೆ ಕಮ್ಮಿ ಆಗಿಬಿಟ್ಟು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎಲ್ಲ ಕಡೆ ಬೋರ್ವೆಲ್ಗಳಲ್ಲಿ ನೀರು ಕಮ್ಮಿ ಆಗಿದ್ವು. ಈ ಬೇಸಿಗೆಯಲ್ಲಿ ಇಲ್ಲಿ ಏನು ಮಾಡಿದ್ದೀವಿ ಅಂತಂದರೆ ಸ್ನೇಹಿತರೆ, ನೋಡ್ಬೋದು ಹೊಲ ತುಂಬ ಹುಲ್ಲಿದೆ, ಹುಲ್ಲು ಸೊಪ್ಪು ಕಳೆ ಇದೆ. ಬೇಸಿಗೆಯಲ್ಲಿ ಬೇಸಾಯ ಓಡಿಸ್ಲಿಲ್ಲ, ಕೊನೆ ಎಂಡಿಂಗ್ ಟೈಮಲ್ಲಿ ಬೇಸಿಗೆ ಈ ಬೇಸಾಯ ಓಡಿಸ್ತಾರಂದ್ರೆ ಏನು ಉಪಯೋಗ ಅಂದರೆ, ಈಗ ಕಳೆನೇ ಇದರಿಂದ ಉಪಯೋಗ ಆಗಿದೆ. ಕಳೆನೇ ಗಿಡಕ್ಕೆ ಆಸರೆ ಆಗಿಬಿಟ್ಟು ನೋಡ್ಬೋದು ಈ ಹೊಲ ತುಂಬ ಎಲ್ಲಿ ನೋಡಿದ್ರು ಕಳೆ ಕಾಣುತ್ತೆ. ಇದು ಇದರಿಂದನೇ ಭೂಮಿಲಿ ತೇವಾಂಶ ಆರ್ದಂಗೆ ನೋಡ್ಕೊಂತೀವಿ ಕಳೆ ಇರೋದ್ರಿಂದ. ನೋಡ್ರಿ, ಇಷ್ಟೊಂದು ಕಳೆ ಇರೋದ್ರಿಂದ ಏನಾಯಿತು ಅಂದರೆ, ಏನು ಗಿಡಕ್ಕೆ ನೀರು ಹೋಗ್ತಿದೆ, ಈ ಗಿಡದ ಬುಡದಲ್ಲಿ ತೇವಾಂಶ ಕಾಪಾಡ್ಕೊಂತ ನೀರು ಹಿಂಗೋದು ಮತ್ತು ಎವಾಪ್ರೇಟ್ ಆಗೋದು ಕಮ್ಮಿ ಆಯಿತು. ಸ್ನೇಹಿತರೆ, ಇಲ್ಲಿ ಏನಾಗುತ್ತೆ ಅಂತಂದರೆ, ಈ ಎಷ್ಟು ಬಿಸ ನಿಮಗೆ ಗೊತ್ತಿದೆ, ಈ ಸರಿ ಈ ಬೇಸಿಗೆಯಲ್ಲಿ ಬಿಸಿಲು ನಲವತ್ತು ಡಿಗ್ರಿವರೆಗೂ ಹೋಗಿತ್ತು. ನಾವು ಬಿಟ್ಟಂಥ ನೀರು ಎಲ್ಲೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಈ ಹುಲ್ಲು ಸೊಪ್ಪು ಕಳೆ ಇದ್ದಿದ್ದರಿಂದ ಏನಾಗ್ತಂದರೆ ಭೂಮಿಲಿ ತೇವಾಂಶನ ಹಿಡಿದಿಟ್ಕೊಂಡು ಗಿಡ ಏನು ಈ ಗಿಡಗಳು ಸ್ವಲ್ಪ ಚೇತರಿಸ್ಕೊಳ್ಲಿಕ್ಕೆ ಅಥವಾ ಗಿಡಗಳು ಉಳ್ಕೊಳ್ಲಿಕ್ಕೆ ಕಾರಣ ಆಯಿತು ಅಂತ ಹೇಳ್ಬೋದು. ಅದು ಈ ಕಳೆಯಿಂದನೇ. ಕಳೆನ ನಾವು ಹೊಲನ ಯಾವಾಗಲೂ ಕ್ಲೀನಾಗಿ ಇಟ್ಕೋಬೇಕು ಅನ್ಕೊಂತೀವಿ, ಒಂದೊಂದ್ಸರಿ ಈ ಕಳೆಯಿಂದನೇ ಉಪಯೋಗ ಆಗುತ್ತೆ. ಕೆಲವ್ರು ಹೇಳ್ತಾರೆ ಈ ಕಳೆ ಬಿಟ್ಕೊಂಡ್ರೆ ಬೀಜ ಆಗುತ್ತೆ ಅಂತ ಹೇಳ್ಬಿಟ್ಟು. ಬೀಜ ಆಗುತ್ತೆ, ನಾವು ಕಳೆ ಬಿಟ್ಕೊಂಡ್ರೂ ಆಗುತ್ತೆ, ಬಿಟ್ಕೊಂಡಿದ್ರು ಆಗುತ್ತೆ. ಅದು ಪ್ರಕೃತಿ ನಿಯಮ. ಅವು ಪಾಡಿಗೆ ಅವು ಹುಟ್ಕೊಂತವೆ, ಬೆಳ್ಕೊಂತವೆ. ಇಲ್ಲಿ ನೋಡ್ಬೋದು ಕಳೆ ಯಾವ ಥರ ಹುಟ್ಟಿದೆ ಮಳೆ ಬಂದಮೇಲೆ ಅಂತ. ನೋಡಿ ಸ್ನೇಹಿತರೆ, ಇದಷ್ಟು ಕಳೆ ಗಿಡ ಇದು ಮಳೆ ಬಂದಮೇಲೆ ಹುಟ್ಟಿದೆ. ಈ ಹೊಲದ ತುಂಬ ಏನೋ ಹುಲ್ಲು ಸೊಪ್ಪು ಬೆಳೆದಿದೆ, ಅದು ಈಗ ಮಳೆ ಬಂದಿದೆ, ಈಗ ಬೇಸಾಯ ಮಾಡಿಸ್ಬೇಕು. ನೋಡ್ಬೋದು, ಬರೀ ಪಾರ್ಥೇನಿಯಂ ಗಿಡಗಳಿದ್ದಾವೆ ಒಂದೊಂದು ಕಡೆ, ಒಂದೊಂದು ಕಡೆ ಹುಲ್ಲು ಸೊಪ್ಪು ಎಲ್ಲ ಗಿಡಗಳು ಇದ್ದಾವೆ ಸ್ನೇಹಿತರೆ. ಸ್ನೇಹಿತರೆ, ಇಷ್ಟೊಂದು ಈ ಕಳೆ ಗಿಡ ಭೂಮಿಗೆ ಚಾಪೆ ಹಾಸಿ ಹೊದಿಕೆ ಆಗಿರೋದ್ರಿಂದ ಈ ವರ್ಷ ಏನು ನಮ್ಮಲ್ಲಿ ಈ ಬೇಸಿಗೆ ಕಾಲದಲ್ಲಿ ನೀರು ಕಮ್ಮಿ ಬಂತು, ಏನು ಇರೋ ನೀರಲ್ಲೇ ಮೇಂಟೈನ್ ಮಾಡಿದ್ವಿ. ಮತ್ತು ಹೊರಗಡೆಯಿಂದ ಯಾವುದು ಹೊಸ ಬೋರ್ ಕೊರೆಸ್ತಾನೆ, ಮತ್ತು ಹೊಸ್ದಾಗೆ ಯಾವುದನ್ನು ಟ್ಯಾಂಕರ್ ನೀರು ಓಡಿಸ್ತಾನೆ. ಈ ವರ್ಷ ಈ ಭಾಗದಲ್ಲಿ, ನಮ್ಮ ಚಿತ್ರದುರ್ಗ ಭಾಗದಲ್ಲಿ ಎಲ್ಲ ಕೆಲವರು ಕೊನೆ ಕೊನೆ ಎಂಡಿಂಗ್ ಟೈಮಲ್ಲಿ ಎಲ್ಲ ಟ್ಯಾಂಕರ್ ನೀರು ಓಡಿಸಿದ್ರು. ಅಷ್ಟು ಅಂತರ್ಜಲ ಕುಸಿತ ಆಗಿತ್ತು. ನಾವು ಮತ್ತು ಬೇಸಾಯನ ಓಡಿಸ್ತಾ ಬೇಸಾಯ ಏನು ಓಡ್ಸೋಕೆ ಹೋಗಲಿಲ್ಲ, ಮತ್ತು ಹೊಲ ಕ್ಲೀನಾಗಿರಲಿ ಅಂತೇಳಿ ಹಾಗೆ ಬಿಟ್ಟಿದ್ರಿಂದ ಈ ಕಳೆ ಗಿಡಗಳಿಂದನೇ ನೀವು ನೋಡ್ಬೋದು ಗಿಡಗಳೆಲ್ಲ ಚೆನ್ನಾಗಿದಾವೆ. ಈ ಅಡಿಕೆ ಗಿಡಗಳು ಈ ಕೊನೆ ಗರಿಗಳು ಏನು ಒಂದೊಂದು ಒಣಗಿದಾವೆ ಕಾಣಿಸುತ್ತೆ ನಿಮಗೆ. ನಾವು ಬೇಸಾಯ ಓಡಿಸಿ ಹೊಲ ತುಂಬ ಸ್ವಚ್ಛತೆಯಾಗಿ ಇಟ್ಕೊಂಡಿದ್ರೆ ಏನಾಗೋದು ಅಂತಂದರೆ, ನಾವು ಬಿಟ್ಟು ನೀರಂತೆಲ್ಲ ನಾವು ಬರ್ತಿರೋದೇ ಕಮ್ಮಿ ನೀರು, ಅದರಲ್ಲಿ ಗಾಳಿಗೆ ಮತ್ತು ಬಿಸಿಲಿನ ತಾಪಮಾನಕ್ಕೆ ಆವಿಯಾಗಿ ಹೋಗೋದು. ಅಂದರೆ ನಾವು ಉದಾಹರಣೆಗೆ ನಾವು ಒಂದು ಐದು ಲೀಟ್ರ್ ಐದು ಲೀಟ್ರ್ ನೀರು ಕೊಟ್ಟರೆ ಐದು ಲೀಟ್ರ್ ನೀರು ಒಂದು ಲೀಟ್ರಿಗೂ ಸಿಗ್ತಾ ಒಂದು ಲೀಟ್ರ್ ಸಮೇತ ಗಿಡಕ್ಕೆ ಸಿಗ್ತಾ ಇರಲಿಲ್ಲ.
ಅಷ್ಟು ಈ ವರ್ಷ ಟೆಂಪ್ರೇಚರ್ ಜಾಸ್ತಿ ಇತ್ತು, ನಿಮಗೆ ಗೊತ್ತೇ ಇದೆ. ಇಲ್ಲಿ ಏನಾಗಿದೆ ಅಂದರೆ, ಈ ಕಳೆ ಗಿಡ ಇರೋದ್ರಿಂದ ನೋಡ್ರಿ, ಕೆಳಗಡೆ ಎಲ್ಲೂ ನೀರು ಬಿಸಿಲು ಬಿಸಿಲೆಲ್ಲೂ ಬೀಳಲ್ಲ. ನಾವು ಕೊಟ್ಟಂಥ ನೀರು ಆಲ್ಮೋಸ್ಟ್ ಅಲ್ಲೂ ಎಲ್ಲ ಗಿಡನೇ ತಗೊಳ್ಳುತ್ತೆ. ಈ ಕಳೆ ಗಿಡ ಬಿಟ್ಟು ಕಳೆ ಗಿಡ ಏನು ಇದೆ ಇದರಿಂದ ಅಷ್ಟು ಉಪಯೋಗ ಆಗಿದೆ ಅಂತ ಹೇಳ್ಬೋದು. ಆಮೇಲೆ ಸ್ನೇಹಿತರೆ, ಈ ಕಳೆ ಗಿಡ ಬಿಟ್ಟಿದ್ದೀವಿ ಏನಿದೆ ಇದು, ಕೆಲವ್ರು ಹೇಳ್ತಾರೆ ಇದು ಮತ್ತೆ ಮುಂದೆ ವರ್ಷಕ್ಕೆ ತುಂಬ ಬೀಜ ಆಗುತ್ತೆ, ಮತ್ತೆ ಹೊಲ ತುಂಬ ಕಳೆ ಆಗುತ್ತೆ ಅಂತೇಳಿ. ಆಯ್ತು, ಈಗ ನಾವು ಬೇಸಾಯ ಹೊಡೆಸಿಲ್ಲ ನೋಡ್ರಿ, ಈಗ ಮಳೆ ಬಂದಿದೆ, ಎಷ್ಟು ಕಳೆ ಗಿಡ ಹುಟ್ಟಿದೆ ಸ್ನೇಹಿತರೆ ನೋಡಿ, ಸಣ್ಣ ಸಣ್ಣದಾಗಿ ಎಷ್ಟು ತುಂಬ ಕಳೆ ಗಿಡ ಹುಟ್ಟಿದೆ ಈಗ ಮಳೆ ಬಂದಮೇಲೆ. ಇದು ನಾವು ಬೇಸಾಯ ಹೊಡೆಸ್ಲಿ ಬಿಡಲಿ, ಹೊಲ ಕ್ಲೀನಾಗಿ ಇಟ್ಕೊಳ್ಳಿ ಬಿಡಲಿ, ಪ್ರತಿ ಸತಿ ಭೂಮಿಗೆ ನೀರು ಸಿಕ್ತ ನೀರು ಬಿದ್ದ ತಕ್ಷಣವೇ, ಮಳೆ ಬಂದ ತಕ್ಷಣ ಕಳೆ ಗಿಡ ಹುಟ್ಟೇ ಹುಟ್ಟುತ್ತವೆ. ಇದು ಪ್ರಕೃತಿ ನಿಯಮ. ಮಳೆಗಾಲ ಇರಲಿ, ಚಳಿಗಾಲ ಇರಲಿ, ಒಂದು ವರ್ಷ ಬರಗಾಲ ಬರಲಿ, ಅತಿ ಹೆಚ್ಚು ಮಳೆ ಆಗಲಿ, ಇವೇನು ಕಳೆ ಗಿಡಗಳದಾವೆ ಅವುಗಳನ್ನ ಅವಳನ್ನ ರಕ್ಷಣೆ ಅವುಗಳದ್ದು ರಕ್ಷಣೆ ಅವು ಮಾಡ್ಕೊಂಡೇ ಮಾಡ್ಕೊತವೆ. ನೋಡಿ, ಈಗ ಬೇಸಾಯ ಹೊಡೆಸಿಲ್ಲ ಆದ್ರೂ ಇಲ್ಲಿ ಕಳೆ ಗಿಡಗಳು ಹುಟ್ಟಿದ್ದಾವೆ. ನಾವು ಎಷ್ಟೇ ಬೇಸಾಯ ಹೊಡೆದ್ರೂ ಅದು ಕಳೆ ಗಿಡ ಹುಟ್ಟತಾನೆ ಇರುತ್ತೆ. ಅದಕ್ಕೆ ಯಾವ್ಯಾವಾಗ ಯಾವ್ಯಾವ ಅನುಕೂಲ ಪರಿಸ್ಥಿತಿ ಇರುತ್ತೋ ಆವಾವ ಜಾತಿ ಕಳೆ ಗಿಡಗಳು ಹುಟ್ಟೇ ಹುಟ್ಟುತ್ತವೆ ಸ್ನೇಹಿತರೆ. ಅದನ್ನು ನಾವು ಕಂಟ್ರೋಲ್ ಮಾಡ್ಲಿಕ್ಕಾಗಲ್ಲ ನಾವು ಎಷ್ಟು ಬೇಸಾಯ ಹೊಡೆದ್ರು. ನೋಡಿ, ಮಳೆ ಬಂದ ತಕ್ಷಣ ಕಳೆ ಗಿಡ ಹುಟ್ಟಿದೆ. ಈಗ ನೆಕ್ಸ್ಟ್ ಈ ವರ್ಷ ಮಳೆ ಆಗಿದೆಯಾ, ಮಳೆ ಸ್ಟಾರ್ಟ್ ಆಗಿ ಒಂದು ವಾರ ಆಯ್ತು, ಎಲ್ಲ ಕಡೆ ಮಳೆ ಆಗಿದೆ ಅನ್ಕೊತೀನಿ. ಇವಾಗ ಇದನ್ನು ಬೇಸಾಯ ಹೊಡೆಸ್ತಿದ್ದೀವಿ. ಕಳೆ ಗಿಡಗ ಕಳೆ ಗಿಡದಿಂದಲೂ ಉಪಯೋಗ ಪಡ್ಕೋಬೋದು ಅನ್ನೋದನ್ನು ನೋಡ್ಬೋದು ಸ್ನೇಹಿತರೆ. ಇಲ್ಲಿ ಎರಡು ವರ್ಷದ ಅಡಿಕೆ ಗಿಡ ಸ್ನೇಹಿತರೆ, ಹಿಂದು ಮುಂದು ಹೆಚ್ಚು ಕಮ್ಮಿ ಆಗಿದ್ದಾವೆ. ಕೆಲವು ಉದ್ದ, ಕೆಲವು ಸಣ್ಣ, ಈ ಥರ ಎಲ್ಲ ಆಗಿದ್ದಾವೆ. ಒಂದು ಕಡಿಕೆ ಎಂಟು ಎಂಟು ಎಂಟು, ಪೂರ್ವ ಪಶ್ಚಿಮ ಎಂಟು ಎಂಟು, ಉತ್ತರ ದಕ್ಷಿಣ ಒಂಬತ್ತು ದಾಯ ತಗೊಂಡಿದ್ದೀವಿ. ನೋಡ್ಬೋದು. ಈಗ ಇದನ್ನು ನೆಕ್ಸ್ಟು ಬೇಸಾಯ ಹೊಡೆಸ್ಬೇಕು ಸ್ನೇಹಿತರೆ. ನೆಕ್ಸ್ಟು ಇದನ್ನು ರೆಡಿ ಮಾಡ್ಕೋಬೇಕು ಮಳೆಗಾಲಕ್ಕೆ. ಇದಕ್ಕೆ ಮಳೆಗಾಲದಲ್ಲಿ ಹಸಿರೆಲೆ ಗೊಬ್ಬರ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಹಸಿರೆಲೆ ಗೊಬ್ಬರ ಏನಾದ್ರು ಹಾಕಿದರೆ ನೆಕ್ಸ್ಟು ಯಾವ ಥರ ಹಾಕೋದು ಏನು ಅಂತೇಳಿ ನಾನು ವೀಡಿಯೋ ಮಾಡ್ತೀನಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ.